ನಾವ್ ಎಲ್ಲಿಗೆ ಬಿಟ್ಟು
ಕಲಗಲ ಖಾರ ಕೊಟ್ಟು ಕಲಗಲ ಕೊಟ್ಟಳ ಕೈಯಾಗ.
ಕಲಗಲ ಕೊಟ್ಟಳೇನು ಮೊಬೈಲ್ ಕೊಟ್ಟಳೇನು? ಅಡಗಲ್ ಹೊಡೆದ್ರಂದ್ರ ಬಾಯನ ಮಾತು ಹಾರಿ ಬಿಡ್ತಾವ. ಏನ್ ವಿಷಯ ಬೆಳೆಸೋದು? ಅಡಗಲ್ ಹೊಡೆದ್ಗಳೇ ಚಿತ್ತ ಬೀಳ್ಬೇಕಾಗ್ತದೆ ಎರಡು ಮೇಳ್ನವ್ರು.
ಹೌದು.
ನಾವು ಬಿದ್ರ ಹಗರಿದೇವಿ ಪುಸ್ತಕನೇ ಹೇಳುತ್ತೆ, ಅವ್ರು ಹೇಳಲ್ಲ. ಬಾಳ ಹೈರಾಣದ ಇರ್ಲಿ, ನಾಳಿನ ದಿವಸ ಹಗಲತ್ತಿ ವಿಷಯ ಹೇಳಕ್ ಬರ್ತದ.
ನಾಳೆ ಹೊತ್ತು ಮುಳುಗುತ್ತಾನ ಎಟ್ಟು ಬೀಳ್ತೀರಿ ಬಿಡ್ರಿ, ಎಟ್ಟು ಹೇಳ್ತೀರಿ ಹೇಳ್ರಿ ಇಬ್ರು.
ನಮ್ಮ ಇಲ್ಲಿ
ಇಲ್ಲೇರಿಪ್ಪ ಮತ್ತೆಲ್ಲಿ
ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ
ಕೂಡ ಕೂಡ
ಈ ಅಫ್ಜಲಪುರ ಸಂಘದ ವತಿಯಿಂದ ಎರಡನೇ ಸಂಘದ ವಂದನೆಗಳನ್ನ ಹೇಳಿ
ಹೇಳಿ ಹೇಳಿ ಅಂದ್ರ ನಾವ್ ಹೇಳುದು ಕಾಕ ಗೊತ್ತಿದ್ದಂಗ ಕಾಣ್ತದ್ರಿ.
ಧಾರಾವಾಹಿ ಚಾಲೂ ಐತದ್ರಿ. ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ
ಕೂಡ ಕೂಡ
ಅಫ್ಜಲಪುರ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳಿ,
ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ,
ನಿಷೇಧಾಗ ಯಾರು ಈ ಜಾತ್ರೆ ಕೆಡಿಸ್ತಾರ ನೋಡ ಅವರಿಗೂ ಕೂಡ
ವಂದನೆಗಳನ್ನು ಹೇಳುತ್ತಾ ಹೌದಪ್ಪ ಹೌದು.
ವಂದನೆಗಳನ್ನ ಹೇಳುತ್ತಾ. ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ ಹೇಳಿದ್ರಲ್ಲ ಮರಣ್ಣ,
ಏನ್ ಹೇಳಪ್ಪ ಮಾತ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ,
ಇಲ್ಲ
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೇಳ್ರಿಪ್ಪ ಮಾತ, ಇದೇ ಮಾತು ಯಾಕೆ ಹೇಳಿದ್ರು?
ಇದೇ ಮಾತು ಯಾಕೆ ಹೇಳಿದ್ರು ಅಂತ ಕೇಳಿದ್ರ, ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ತಿಳಿಯಾರ.
ಹೇಳಾರ ಹೇಳಾರ.
ಇಲ್ಲಿ ನಮ್ಮ ಎರಡೂ ಮೇಳಿಗೆ ಸ್ಟೇಜ್ ಮೇಲೆ ನಿಂದ್ರಿಸಿ ಹಾಳಕ್ ಹಚ್ಚಾರ ಅಂದ ಕೂಡಲೇ ನಾವು ಬಹಳ ದೊಡ್ಡವ್ರೇನು?
ಏ ಕುಚ್ ಬಿ ನೈ,
ನಾವು ಶಾಣ್ಯರಲ್ಲ.
ಬಾಳ ಶಾಣ್ಯರಲ್ಲ, ಹೌದು, ಇಬ್ರು
ಇಬ್ರು ನಾವು ದೈವದ ಮುಂದೆ ಸಣ್ಣವ್ರಿದ್ದಂಗೆ.
ಹೌದಪ್ಪ ಹೌದು.
ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ.
ಇದ್ದಂಗ.
ತಾಯಿ ತಂದೆ ಕೆಲಸ ಏನಿರ್ತದ ಗೊತ್ತದನು?
ಏನ್ರಿ?
ಇವು ಎರಡೂ ಮಕ್ಕಳು ಹೆಂಗ ಆಡ್ತಾವ, ಜಿಗಿದಾಡ್ತಾವ, ಕುಣಿದಾಡ್ತಾವ, ಹೆಂಗ ಕತ್ತಿ ಹೇಳ್ತಾವ ಅಂತಕ್ಕಂಥ ತಾಯಿ ತಂದೆ ಕೂತು ನೋಡ್ಬೇಕಾಗ್ಯದ.
ಹೌದು ಹೌದು, ಹೌದು ಹೌದು ಹೌದು.
ಕರೆ ದಯವಿಟ್ಟು ಅದು ಹಂಗ ಇದು ಹಿಂಗ ಅಂತೇಳಿ ಅಲ್ಲಕ್ ಹೋಗ್ಬೇಡ್ರಿ.
ಹಾ
ಯಾಕಂತ ಕೇಳಿದ್ರ ನಿಮ್ಕಿಂತ ಶಾಣ್ಯರ್ ನಾವಲ್ಲ.
ಹೌದು, ಅಲ್ಲೂ ಅಲ್ಲ.
ಹಾಡೋರು ಬಾಯಿ ತೆಳಗಿದ್ರ ಕೇಳೋರ್ ಕಿವಿ ಮ್ಯಾಗ ಇರ್ತದ ಅಂತೇಳಿ ಹಿರಿಯರ್ ಹೇಳ್ತಾರ.
ಹೌದು.
ಅಂದ್ರ ಹಾಡೋರ್ ಬಾಯಿ ತೆಳಗಿರ್ತದ, ಕೇಳೋರ್ ಕಿವಿ ಬಾಯಿ ಕಿತ್ತ ಮ್ಯಾಗ ಇರ್ತದ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ದಯವಿಟ್ಟು ನಿಮ್ಮಟ್ಟೆ ನಾವು ಶಾಣ್ಯರಲ್ಲ.
ಅಲ್ಲ.
ಇವತ್ತಿನ ದಿವಸ ತಾಯಿ ಜಾತ್ರೆ ಸಲುವಾಗಿ ಆ ಮನರಂಜನೆ ಭರಿತವಾಗಿ ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡು ನಾವು ಎರಡು ಮೇಳದವ್ರು ಇಲ್ಲಿಗೆ ಬಂದೀವಿ.
ನಮಗ ಹೌದು.
6 ವರ್ಷದ ಅಚ್ಚ ಕಡೆನೂ ಬಂದೀವಿ. ಮೊದಲು ನಾವು ಆ ಮೋರಟಿಗೆ ಗೌಡ್ರ ಸಂಘಟನೆ ಬಂದೀವಿ ಇಲ್ಲಿ.
ಹೌದಪ್ಪ ಹೌದು.
ಅದು ಆದ ಬಳಿಕ ಇದು ಮೂರನೇ ಸಲ ನಿಮ್ಮ ಊರಿಗೆ ಬರೋದು. ನಾನು ನನ್ನ ಹಾಡಗಳನ್ನು ಕೇಳಬೇಕಿಂತ ಮುಂಚಿತವಾಗಿ ಅವ್ರ ಹಾಡ ಕೇಳ್ಬೇಕನ್ನೋದು ಬಹಳ ಹಂಬಲ ಅದ ಜನರಿಗೆ.
ಹೌದು. ಹೌದಪ್ಪ ಹೌದು.
ಅದಕ್ಕಲ್ಲೇ ಮತ್ತೆ ಹಂಗ ಅಂದನ್ ಇರ್ಲಿ, ನಾ ಏನ್ ಹೆಚ್ಚಿಗೆ ಮಾತಾಡೋಣ ಆಡೋದಿಲ್ಲ, ಅದಕ್ಕೆ ಇರ್ಲಿ.
ಇರ್ಲಿ. ಅದಕ್ಕ ಇರ್ಲಿ.
ನಮ್ಮ ಸರ್ ಅವರು ಬಹಳ ಮಾರ್ಮಿಕವಾಗಿ ಮಾತುಗಳನ್ನ ಹೇಳಿದ್ರ ಅವರು.
ಹೇಳ್ಯಾರಲ್ರಿಪ್ಪ ಸರ್ ಮಾತ.
ನಾ ಏನಾರಿ ಬ್ಯಾರೆ ಹೇಳ್ತಾರತ್ ಮಾಡಿದ್ ನಾನು.
ಹ್ಞೂ ಮತ್ತ ಹೊಳ್ಳಿ
ಮತ್ತ ಒಳ್ಳೆ ದೇವ್ರಿಗೆ ನೀವು ನಡ್ಕೋರಿ, ದೇವ್ರಿಗೆ ದುಡಿದ್ರ ನಿಮ್ಮ ಸಾವು ದೂರ ಆಗ್ತದ.
ಹ್ಞೂ ಬಾ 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 ಬಾ. ಹ್ಞೂ
ಇದೇ ಹೇಳಿದ್ರ ಸಂತೋಷ ಅನಿಸ್ತದ. ಇರ್ಲಿ.
ಇರ್ಲಿ.
ಇಲ್ಲಿ ಒಂದು ಮಾತು ಹೆಂಗಂತ ಕೇಳಿದ್ರ, ಮನುಷ್ಯಗ ಆಸೆ ಇರಬೇಕು,
ಹೆಂಗ್ರಿ? ಹೌದಾ? ಏನಿರ್ಬೇಕು?
ಆಸೆ ಇರಬೇಕು, ದುರಾಸೆ ಇರಬಾರ್ದು.
ಹಾ ಇದು ಹೆಂಗಪ್ಪ?
ಆಸೆ ಇರಬೇಕು, ದುರಾಸೆ ಇರಬಾರ್ದು. ಇದು ಹೆಂಗಂತ ಕೇಳಿದ್ರ, ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಬೇಸಿಗೆ ದಿವಸದಾಗ ಹೊಂಟಿದ್ರು.
ಹ್ಮ್ ಹೌದೌದು, ಹೊಂಟಿದ್ರಿ ಎಲ್ಲಿ?
ಹೊಂಟಿದ್ರು.
ಹಾ
ಆ ಒಂದ್ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂತ ಹೇಳಿ ಭಿಕ್ಷೆ ಬೇಡದ್ರು.
ಹೌದಪ್ಪ ಹೌದು.
ಭಿಕ್ಷೆಯಾಗಿ ಬೇಡದಾಗ ಆ ಹೆಣ್ಮಗಳತ್ತಾಳ, ಯಪ್ಪ ಒಂದ್ ಅರ್ಧ ತಾಸು ಮುಂಚಿತವಾಗಿ ಮನಿಗೆ ಬಂದ್ರ ನನ್ನ ಮನ್ಯಾಗ ನೀಡ್ಲಿಕ್ಕ ಅಂಬಲಿತ್ತು.
ಹಾ ಏನತ್ತ? ಹಾ ಹಾ ಇತ್ತು.
ಏನಿತ್ತು?
ಅಂಬ್ಲಿತ್ತು, ಅಂಬ್ಲಿ.
ಅಂಬ್ಲಿತ್ತು.
ಹೌದು.
ನಾವು ಗಂಡ ಹೆಂಡತಿ ಇಬ್ರು ನಾವು ಅಂಬ್ಲಿ ಕುಡ್ದೀವಿ, ಮನ್ಯಾಗ ನೀಡ್ಲಿಕ್ಕ ಏನೂ ಇಲ್ಲಪ್ಪ, ಮುಂದ್ ಹೋಗಂದಳು.
ಹೌದು.
ಅವಾಗ ಸ್ವಾಮೀಜಿ ಅವ್ರತ್ತಾರ, ಯವ್ವಾ ನಿನ್ನ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂದೆ ಅಂತೇಳಿ ಭಿಕ್ಷೆ ಬೇಡಿ ನಂದ ಬಳಕ ನಿನ್ನ ಮನ್ಯಾಗ ಏನದ ಇದ್ದಿದ್ ನೀಡಂದ.
ಏನತ್ತಾರಿ? ಹ್ಮ್ ಹೌದು ಹೌದು. ನೀಡತ್ ಹೇಳ.
ಅದು ಇದು ಅಂತೇಳಿ ಏನು ಕೇಳಂಗಿಲ್ಲ.
ಹೌದು.
ನಿನ್ನ ಮನ್ಯಾಗ ಏನದ ನೋಡು, ಅದೇ ನೀಡು, ನಾ ತಗೊಂಡು ಹೋಗ್ತೀನಂದ.
ಹಾ ಹೌದು ಅಂದ.
ಅವಾಗ ಹೆಣ್ಮಗಳು ಎಲ್ಲಾ ಕಡೆಗೆ ನೋಡಿದಳು, ಒಂದು ಕಾಳು ಸಹಿತ ಮನ್ಯಾಗ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಎಷ್ಟು? ಒಂದು ಕಾಳು ಸಹಿತ.
ಹೌದು ಹೌದು.
ಎಲ್ಲ ಖಾಲಿನೇ ಇತ್ತು, ಬಡತನ ಪರಿಸ್ಥಿತಿ ಇತ್ತು, ಎಲ್ಲ ಖಾಲಿ ಇತ್ತು.
ಇತ್ತು. ಹಾ
ಆ ಮೂಲ್ಯಾಗ ಒಂದು ಕಲಗಾಲಿತ್ತು, ಕಲಗಾಲದಾಗ ಹಸಿ ಮೆಣಸಿನಕಾಯಿ ಖಾರ ಕುಟ್ಟಿದ್ ಉಳ್ದಿತ್ತು.
ಹೌದು.
ಏನ್ ಉಳ್ದಿತ್ತು?
ಹಸಿ ಮೆಣಸಿಗೆ ಖಾರ ಕುಟ್ಟಿದು ಉಳಿದಿತ್ತು.
ಉಳ್ದಿತ್ತು. ಇದೇ ಒಯ್ದು ಆ ಸ್ವಾಮೀಜಿಗೆ ನೀಡಬೇಕಂತ ತಿಳ್ಕೊಂಡು ಕಲಗಲೇ ಒಯ್ದಳು.
ಹೌದು. ಹ್ಮ್
ಕಲಗಲ ಒಯ್ದು ಸ್ವಾಮೀಜಿ ಅವ್ರ ಕೈಯಾಗ ಕೊಟ್ಟು ಹೇಳ್ತಾಳ, ಯಪ್ಪ, ನನ್ನ ಮನ್ಯಾಗ ಹಲೋ ಹಲೋ, ನಾವ್ ಎಲ್ಲಿಗೆ ಬಿಟ್ಟು?
ಏನತ್ತ? ಕಲಗಲ ಖಾರ ಕೊಟ್ಟಿ ಕಲಗಲ ಕೊಟ್ಟಳ ಕೈಯಾಗ.
ಕಲಗಲ ಕೊಟ್ಟಳೇನು ಮೊಬೈಲ್ ಕೊಟ್ಟಳೇನು? ಆ ಹಸಿಮೆಣಸಿನಕಾಯಿ ಖಾರ ಕೊಟ್ಟಿದ ಕಲಗಲೆ ಒಯ್ದು ಮುತ್ತಿನ ಕೈಯ ಕೊಟ್ಟು ಹೇಳ್ತಾಳ.
ಏನಂತ?
ಯಪ್ಪ, ನನ್ನ ಮನ್ಯಾಗ ನೀಡ್ಲಿಕ್ಕೆ ಒಂದು ಕಾಳು ಸಹಿತ ಇಲ್ಲ.
ಇಲ್ಲ ಇಲ್ಲ.
ಇದೇ ಎಷ್ಟು ಹಸಿಮೆಣಸಿನಕಾಯಿ ಖಾರ ಉಳ್ದದ.
ಹೌದು.
ಇದೇ ಸ್ವೀಕಾರ ಮಾಡ್ರಿ ಅಂತೇಳಿ ಕೈಯಾಗ ಕೊಟ್ಲು. ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರಿಗೆ ಖುಷಿ ಆಯ್ತು.
ಖುಷಿ ಆಯ್ತು, ಹೌದು.
ಆನಂದ ಆಯ್ತು. ಭಕ್ತಿ ಕಾಣ್ತು. ಎಟ್ಟೇ ಇರ್ಲಿ ಮನೆ ತಂದು ಕೊಟ್ಟಾಳ ತಿಳ್ಕೊಂಡು ಭಕ್ತಿಯಿಂದ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಆ ಕಲಗಲಿಗೆ ನಾಲಿಗೆ ಹಚ್ಚಿ ಚರ ಚರ ನೆಕ್ಕದ್ರು.
ಹೌದು. ಹೌದು.
ಹಸಿ ಮೆಣಸಿನಕಾಯಿ ಖಾರ ನೆಕ್ಕದ್ರು, ಹೊಟ್ಟಿ ತುಂಬುತ್ತು, ಆನಂದ ಆಯ್ತು.
ಆಯ್ತು.
ಎತ್ತಿ ಕಲಗಲ ಹೆಣ್ಮಗಳು ಉಡ್ಯಾಗ ನೀಡಿದ್ರು. ನೀಡಿ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಹೋದ್ರು.
ಹೌದು.
ಆ ಕಲಗಲ ಇದ್ದ ಜಾಗಿಗೆ ಇಡೋದ್ರಾಗ ಆ ಕಲಗಲ ಏನಾಗಿತ್ತಪ್ಪ ಅಂತ ಕೇಳಿದ್ರ ಚೊಕ್ಕ ಬಂಗಾರದಾಗಿ ಹೊಳಿಲಿಕತ್ತಿತ್ತು. ಚೊಕ್ಕ ಬಂಗಾರದಾಗಿ ಹೊಳಿಲಿಕತ್ತು.
ಹೌದು ಹೌದು.
ಆಸೆ ಇತ್ತು.
ಇತ್ತು.
ಮುಂದೆ ದುರಾಸೆ ಮೂಡುತ್ತೆ ಹೆಣ್ಮಗಳ ಬಲ್ಯಾಕ.
ಹೌದಪ್ಪ ಹೌದು. ಹ್ಯಾಂಗ?
ಅದೇ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು 6 ತಿಂಗಳಾದ ಬಳಿಕ ಅಕ್ಕಿನ ಮನೆಗೆ ಬಂದ್ರು.
ಬಂದ್ರು.
ಭಿಕ್ಷೆ ಬೇಡುತ್ತ.
ಹೌದು ಹೌದು.
ಬಂದು ಬೇಡ್ತಾರ.
ಏನಂತ?
ಭವತಿ ಭಿಕ್ಷೆ ಅಂತೇಳಿ ಭಿಕ್ಷೆ ಬೇಡಿದ್ರು.
ಹೌದು.
ಹೆಣ್ಮಗಳು ಹೊರಗೆ ನೋಡಿದಳು.
ಹೊರಗೆ ನೋಡಿದಳು.
ಹೊರಗೆ ನೋಡತ್ತಾಳ.
ಏನಂತ?
ಇದೇ ಮುತ್ತೆ 6 ತಿಂಗಳ ಹಚ್ಚಕ್ ಬಂದು ಕಲಗಲಕ್ಕ ನಾಲ್ಗಿ ಹಚ್ಚಿ ನೆಕ್ಕ್ಯಾನ ಬಂಗಾರ ಕಲ್ಲಾಗ್ಯಾದ.
ಆಗ್ಯಾದ.
ಈ ಸಲ ದೊಡ್ಡ ಕಲ್ಲು ಕೊಡ್ಬೇಕಂದಳ ಹೆಣ್ಮಗಳು.
ಹೌದು.
ಮನ್ಯಾಗ ಎಲ್ಲ ಇತ್ತು, ನೀಡ್ಲಿಕ್ಕೆ ಎಲ್ಲ ಇತ್ತು.
ಇತ್ತು, ಹೌದು.
ಇದ್ರು ಕೂಡ ದೊಡ್ಡ ಕಲ್ಲು ಕೊಡ್ಬೇಕಂತೇಳಿ ದುರಾಸೆ ಮೂಡ್ತು.
ಹೌದು.
ಆ ಕಲ್ಗಲಿನ್ಯಾಗ ಹಸಿ ಮೆಣಸಿನಕಾಯಿ ಖಾರ ಕೊಟ್ಲಿಲ್ಲ. ಆ ರೊಟ್ಟಿ ಮಾಡಕ್ ಕಲ್ಲಿನ ಮ್ಯಾಗ ಹಸಿ ಮೆಣಸಿನಕಾಯಿ ಖಾರ ಕೊಟ್ಟರು ಹೆಣ್ಮಗಳು.
ಹೌದು. ಯಾಕೆ ಕಲ್ಲಿನ ಮ್ಯಾಗ?
ರೊಟ್ಟಿ ಮಾಡಕ್ ಕಲ್ಲಿನ ಮ್ಯಾಗ.
ಹೌದು, ದೊಡ್ಡ ಕಲ್ಲ.
ದೊಡ್ಡ ಕಲ್ಲ. ಆ ದೊಡ್ಡ ಕಲ್ಲಿನ ಮ್ಯಾಗ ಹಸಿ ಮೆಣಸಿನಕಾಯಿ ಖಾರ ಕುಟ್ಟಿ ಹೆಣ್ಮಗಳಿಗೆ ಎತ್ತಲಾರ ಬಟ್ಟೆಕ್ಕ ಒದ್ದಾಡ್ಕೋತ ಒದ್ದಾಡ್ಕೋತ ಎತ್ಕೊಂಡು ತಂದು ನವಲಗುಂದ ನಾಗಲಿಂಗ ಸ್ವಾಮೀಜಿ ಅವ್ರಿಗೆ ಕೈಯ ಕೊಟ್ಟಳು.
ಹೌದು. ಕೊಟ್ಲು.
ನೋಡದ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಎಲ್ಲ ಎತ್ತರನು ಕೂಡ ನಿನ್ನ ಮನಸ್ಸಿನೊಳಗ ದುರಾಸೆ ಮೂಡ್ಯದಂದ ಬಳಕ ಈ ಕಲ್ಲ, ಈ ರೊಟ್ಟಿ ಕಲ್ಲಿನ್ಯಾಗ ಹಸಿ ಮೆಣಸಿನಕಾಯಿ ಖಾರ ಕೊಟ್ಟು ನನ್ನ ಕೈಯಾಗ ಕೊಟ್ಟಿದಂದ ಬಳಕ ಇದಕ್ಕೆ ನಾ ಸ್ವೀಕಾರ ಮಾಡ್ಬೇಕಂತ ತಿಳಿದುಕೊಂಡು ಆ ರೊಟ್ಟಿ ಕಲ್ಲಿಗೆ ಹಸಿ ಮೆಣಸಿನಕಾಯಿ ಖಾರ ಹತ್ತಿತ್ತು.
ಹೌದು ಹೌದು.
ಚರ ಚರ ನೆಕ್ಕದ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವನ ಹೊಟ್ಟೆ ಉರಿತು.
ಉರಿತು.
ಹೊಟ್ಟೆ ತುಂಬಲಿಲ್ಲ, ಹೊಟ್ಟೆ ಉರಿತು. ಆ ಉರಿದ ಕೂಡಲೇ ಆ ಕಲ್ಲು ಕೊಟ್ಟು ಹೇಳ್ತಾನ, ನೀ ಕೊಟ್ಟಿರ್ತಕ್ಕಂತ ಈ ಖಾರದಿಂದ ನನ್ನ ಹೊಟ್ಟೆ ಉರಿದದ.
ಏನಂತ ಹೇಳ್ತಾನ? ಹೌದು ಹೌದು.
ಯಾವಾಗ ನನ್ನ ಹೊಟ್ಟೆ ಉರ್ದದಂದ ಬಳಕ ನಿಂದ ಎಲ್ಲ ಇದ್ದಿದ್ದು ಉರ್ಕೋತ್ ಹೋಗ್ಲಿ ಉರ್ಕೋತ್ ಹೋಗ್ಲಿ ಶ್ರಾಪ್ ಕೊಟ್ಟ. ಮೊದಲು ಏನ್ ಇದ್ದಿತ್ತಲ್ಲ ಪರಿಸ್ಥಿತಿ, ಅದೇ ಪರಿಸ್ಥಿತಿ ಆ ಹೆಣ್ಮಗಳಿಗೆ ಬಂತು.
ಹೌದು ಹೌದು. ಬಂತು.
ಮನುಷ್ಯನ ಬಲ್ಯಕ್ಕ ಆಸೆ ಇರ್ಬೇಕು ಖರೆ, ದುರಾಸೆ ಇರಬಾರ್ದು ಅಂತ ಹೇಳ್ಯಾರ.
ದುರಾಸೆ ಇರಬಾರದು. ಹೌದು.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನ ಆಡಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಬಾಳಿ ಹೋಗ್ತದ.
ಯಥಾ ಪ್ರಕಾರ ಹೌದು. ಹೋಗ್ತದ.
ಆ ಮುನ್ನ ಅದು ಆದ ಬಳಕ
ನಾವು
ಚಾಲು ಮಾಡೋಣ.
ಹೌದು ಹೌದು.
ಜಾಸ್ತಿ ಆಗ್ತಾವ. ಯಾರ ಬಂದು ಅಡಗಲ್ ಹೊಡೆದ್ರಂದ್ರ ಬಾಯನ ಮಾತು ಹಾರಿ ಬಿಡ್ತಾವ. ಏನ್ ವಿಷಯ ಬೆಳೆಸೋದು? ಅಡಗಲ್ ಹೊಡೆದ್ಗಳೇ ಚಿತ್ತ ಬೀಳ್ಬೇಕಾಗ್ತದೆ ಎರಡು ಮೇಳ್ನವ್ರು.
ಹೌದು.
ನಾವು ಬಿದ್ರ ಹಗರಿದೇವಿ ಪುಸ್ತಕನೇ ಹೇಳುತ್ತೆ, ಅವ್ರು ಹೇಳಲ್ಲ.
ಏ.
ಬಾಳ ಹೈರಾಣದ ಇರ್ಲಿ, ನಾಳಿನ ದಿವಸ ಹಗಲತ್ತಿ ವಿಷಯ ಹೇಳಕ್ ಬರ್ತದ.
ಇರ್ಲಿ.
ಹೌದ್ರಿ?
ಹೊಡ್ರಿ, ಬೆದ್ರ ಬೀಳಿ ನೀವು ವಿಷಯ ಹೇಳಿರ್ತಾರ ಅವರು.
ಬಿದ್ರ ಬೀಳ್ರಿ, ನಾ ಎಬ್ಸೋರ್ ಇದ್ದೀವಿ ಅಂತ ಹೇಳ್ತಾರ.
ಹೌದು ಹೌದು.
ವಿಷಯ ಇಟ್ಬಿಡಮ್ರಿ. ವಿಷಯ
ವಿಷಯ
ಏನಂತ ಕೇಳಿದ್ರ, ಜಗತ್ತಿನೊಳಗ ಶಿವ ಹೆಚ್ಚಿಗದನೋ ಏನು ಶಕ್ತಿ ಹೆಚ್ಚಿಗದಳು?
ಏನ್ರಿ? ಹೌದು.
ಏನು ಗುರು ಹೆಚ್ಚಿಗದನೋ ಏನು ದೇವ್ರು ಹೆಚ್ಚಿಗದನೋ?
ಹೌದು ಹೌದು.
ಈ ವಿಷಯ ಇಟ್ಟಿವಿ.
ನಾಳೆ ಹೊತ್ತು ಮುಳುಗುತ್ತಾನ ಎಟ್ಟು ಬೀಳ್ತೀರಿ ಬೀಳ್ರಿ, ಎಟ್ಟು ಹೇಳ್ತೀರಿ ಹೇಳ್ರಿ ಇಬ್ರು.
ನಮ್ಮ ಸರಿಜೋಡಿ ಕಲಾವಂತರು ಯಾವಾಗ ಹಿಡ್ಕೋತಾರೆ ಹಿಡ್ಕೊಲಿ.
ಹೌದು.
ಆ ಬಿಟ್ಟಿದ ಪಾಲ ನಮಗಿರ್ಲಿ ಅಂತಕ್ಕಂಥದ್ದು ಮಾತು ಹೇಳಿ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹೇಳಿ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಓಕೆ.